ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಮಂಡ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಹಾಗೂ ಗ್ರಾಮದ ಮನೆಗಳ.
ಎಂ ಪಿಗೆ ಸುಮ್ಮನೆ ಮಾತಾಡಬೇಡ. ಎಂ ಪಿಗೆ ಅವರು ಸ್ಪರ್ಧಿಸದೆ ಆದ್ರೆ ನನ್ನ ಕ್ಷೇತ್ರದ ಚುನಾವಣೆಯನ್ನ ನನ್ನ ಚುನಾವಣೆಗಿಂತ ಭರ್ಜರಿಯಾದ ಚುನಾವಣೆ ಮಾಡಿ ಮೂವತ್ತರಿಂದ ಮೂವತ್ತೈದು ಸಾವಿರ ಲೀಡ್ ಕೊಡಿಸೋ ಜವಾಬ್ದಾರಿ ಒಪ್ಕೊಳ್ತೀನಿ. ಅವರು ಆಕ್ಟಿವ್ ಆಗಿ ಬಂದು ನಮ್ಮ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅವ್ರ ಅಭ್ಯರ್ಥಿ ಆದ್ರೆ ನಾನು ಸಂಪೂರ್ಣವಾದ ತನು ಮನ ಧನ ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರ ಪಡೆ ಅವ್ರ ಹಿಂದೆ, ಇಡೀ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪಡೆ ಅವ್ರ ಹಿಂದೆ ಇರುತ್ತೆ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಮನೆ ಮನೆಗೆ ನೀರನ್ನ ಕೊಡುವಂತ ಕಾರ್ಯಕ್ರಮದ ಶಂಕುಸ್ಥಾಪನೆಯನ್ನ ಕೀಲಾರ ಗ್ರಾಮದಲ್ಲಿ ಮಾಡ್ತಾ ಇದೀವಿ. ಆದ ಕಾರ್ಯಕ್ರಮಕ್ಕೆ ಬಂದು ಕೊಟ್ಟ ನನ್ನ ನಾಯಕರು, ನಮ್ಮ ಹಿರಿಯರು ಆದಂತ ರಾಧಾಕೃಷ್ಣನ್ ಅವರೇ, ಎರಡು ಲಕ್ಷದ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕಿಲಾರದ ಇತಿಹಾಸದಲ್ಲಿ ಬಹಳ ದೊಡ್ಡ ಒಂದು ಕಾಮಗಾರಿಗೆ ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದೀವಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಕೀಲಾರ ಗ್ರಾಮ ದೊಡ್ಡ ಗ್ರಾಮ. ಈ ಊರಲ್ಲಿ ಹತ್ತು ಊರು ಸೇರಿದಷ್ಟು ಒಂದ್ ಒಂದೇ ಗ್ರಾಮ ದೊಡ್ಡದಿದೆ. ಎಲ್ಲ ಹಿರಿಯರು ಶಂಕರೇಗೌಡರು ಬೀದಿಯನ್ನ ಬಹಳ ವರ್ಷಗಳಿಂದ ನೆಗೆದು ಬಿದ್ದಿದೆ. ಅದನ್ನ ಡಾಂಬರೀಕರಣ ಮಾಡ್ಬೇಕು ಅಂತ ಹೇಳಿದ್ರೆ ಈಗ ನಾನು ಗ್ರಾಮೀಣಾಭಿವೃದ್ಧಿ ಇದರಿಂದ ಅದಕ್ಕೆ ಡಾಂಬರೀಕರಣ ಮಾಡೋದಕ್ಕೆ ತಗೋತಾ ಇದೀವಿ. ಶೀಘ್ರದಲ್ಲೇ ಟೆಂಡರ್ ಆಗ್ತದೆ. ಮತ್ತೆ ನಿಮ್ಮ ಸುತ್ತಮುತ್ತಲಿನ ಏನ್ ಇದಿದೆ, ಪಿಕಪ್ ನಾಲೆ ಇದೆ, ಅದಕ್ಕೆ ಹತ್ತು ಕೋಟಿ ರೂಪಾಯಿಯನ್ನ ಹಾಕಿದ್ದೀನಿ. ಈ ಈ ಭಾಗಕ್ಕೆ ಹದಿನೈದು ಕೋಟಿ ಹಾಕಿದೀವಿ ಇಲ್ಲಿಂದ ದಂಡಾಯಪುರದವರೆಗೂ
ಆಯ್ತು, ಮಾಡು ಮಾಡು, ಒಳ್ಳೇದು ಒಳ್ಳೇದು ಒಳ್ಳೇದು, ಹೇಳಿ ಹೇಳಿ.
ಎಲ್ಲ ಆಯ್ತಾಯ್ತು ಆಯ್ತು ಆಯ್ತಾಯ್ತು. ಈ ಭಾಗದಲ್ಲಿ ಹದಿನೈದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಈಗ ಮುಖ್ಯಮಂತ್ರಿಗಳ ಅಂಕಿತಕ್ಕೆ ಹೋಗಿದೆ ಬೋರ್ಡ್ ಮೀಟಿಂಗ್ ಆಗಿ. ಶೀಘ್ರದಲ್ಲೇ ಟೆಂಡರ್ ಕರೆದು ಅದಕ್ಕೂ ಕೂಡ ಗುದ್ದಲಿ ಪೂಜೆಯನ್ನ ಶಂಕುಸ್ಥಾಪನೆಯನ್ನ ಮಾಡಿ ಮಾಡ್ತೀವಿ. ಮತ್ತೆ ಎಸ್ ಸಿ ಕಾಲೋನಿಲಿರೋ ಒಂದು ರಸ್ತೆಗೆ ಸಿಮೆಂಟ್ ಕರಣಕ್ಕೆ ಈಗ ಆಲ್ರೆಡಿ ತಗೊಂಡಿದೀವಿ. ಅದಕ್ಕೂ ಇನ್ನೊಂದು ಸ್ವಲ್ಪ ದಿನದಲ್ಲೇ ಬಂದು ಶಂಕುಸ್ಥಾಪನೆ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಈಗ ಇದು ಯಾವ್ದು ಮಾಸ್ಟರ್ ಲೈಟ್ ಹಾಕ್ಸ್ಕೊಡುವ ಇದನ್ನ ಈ ಈ ಕೂಡಲೇ ಹೇಳ್ತೀನಿ, ಇದನ್ನ ನಾಳೆನೆ ಮಾಡೋಕ್ಕೆ ಹೇಳ್ತೀನಿ. ಯಾರು ಈ ಸಂಬಂಧಪಟ್ಟವರು ಆಮೇಲೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಅಭಿವೃದ್ಧಿ ಕಾಮ ಹೇಳ್ತೀನಿ ಹೇಳ್ತೀನಿ ಆಮೇಲೆ ಮಾತಾಡೋಣ. ಏ ಇರೋಣ. ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಎಲ್ಲಾ ರೀತಿಯ ಅಭಿವೃದ್ಧಿ ಕಾಮಗಾರಿಗಳು ದಿನನಿತ್ಯ ನಡೀತಾ ಇದೆ. ಅದನ್ನು ಶೀಘ್ರದಲ್ಲೇ ಮಾಡ್ತೀವಿ. ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ರಾಧಾಕೃಷ್ಣ ಅವರಿಗೆ ಒಂದು ಮಾತು ಕೊಟ್ಟಿದ್ರು.